ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ನಾನಿವತ್ತು ಊರಿಂದ ಅಮ್ಮ ಒಂದು ಸೊಪ್ಪು ಕೊಟ್ಟು ಕಳಿಸಿದ್ದಾರೆ. ಒಂದು ಯಾವ ಥರ ಸೊಪ್ಪು ಅಂದರೆ ಅದ್ರ ಹೆಸರು ಗೊರ್ದಿ ಸೊಪ್ಪು ಅಂತಾರೆ. ಆ್ಯಕ್ಚುಲಾಗಿ ಅದು ನಾರ್ಮಲಾಗಿ ನಾವು ಮಾತಾಡುವಾಗ ಗೊರ್ದಿ ಸೊಪ್ಪು ಅಂತೀವಿ. ಆ್ಯಕ್ಚುಲಿ ಅದ್ರ ಹೆಸರು gorji soppu ಅಂತ. ಆ gorji soppu ಹೊಲದಲ್ಲಿ ಮಾತ್ರ ಬಿಡುತ್ತೆ. ಅದು ನಮ್ಮೂರ ಕಡೆ, ತುಮಕೂರು ಡಿಸ್ಟ್ರಿಕ್ಟ್ ಹೇಳಿದ್ನಲ್ಲ, ತಿನ್ನಳ್ಳಿ, ಅಲ್ಲಿ ಮಾತ್ರ ನಾನು ನೋಡಿರೋದು. ನಮ್ಮೂರು ಸುತ್ತಮುತ್ತ, ನಮ್ಮೂರಷ್ಟೇ ಅಲ್ಲ, ನಮ್ಮೂರು ಸುತ್ತಮುತ್ತ ಹೊಲಗಳಲ್ಲಿ ಈಗ ಮಳೆ ಬಂದಿದೆಯಲ್ಲ, ಮಳೆ ಬಂದ ಸೀಸನಲ್ಲಿ ಹುಟ್ಟುತ್ತೆ. ಅದನ್ನ ಅಮ್ಮ ಸ್ವಲ್ಪ ಕಿತ್ಬಿಟ್ಟು ತಮ್ಮ ಮನೆಗೆ ಕೊಟ್ಟು ಕಳಿಸಿದ್ರು. ನಾನು ಸ್ವಲ್ಪ ಇಸ್ಕೊಂಬಂದಿದ್ದೀನಿ. ಅದರಲ್ಲಿ ಬಸ್ಸಾರು ಮಾಡೋಣ, ಸೊಪ್ಪಿನ ಸಾರು. ತುಂಬ ಟೇಸ್ಟಾಗಿ ಸಖತ್ತಾಗಿರುತ್ತೆ. ಬೇರೆ ಎಲ್ಲದರಲ್ಲೂ ಮಾಡ್ತಾರೆ, ದಂಟಿನ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಎಲ್ಲ. ಅದರದ್ದೇ ಸೊಪ್ಪಿಂದು ಟೇಸ್ಟು ಡಿಫ್ರೆಂಟ್ ಆಗಿರುತ್ತಲ್ವ, ಹಂಗೆ ಇದು ಗೊರ್ದಿ ಸೊಪ್ಪಲ್ಲಿ ಸಖತ್ತಾಗಿರುತ್ತೆ ಸೊಪ್ಪಿನ ಸಾರು, ಜೊತೆಗೆ ಮುದ್ದೆ ಕಾಂಬಿನೇಷನ್. ಇವಾಗ ಮಾಡೋದು ನೋಡೋಣ ಹೇಗೆ ಅಂತ ಸೊಪ್ಪಿನ ಸಾರು. ಬನ್ನಿ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನನ್ನ ವಿಡಿಯೋ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ಇಮ್ಮಿಡಿಯೇಟ್ ನೀವು ನೋಡ್ಬೋದು, ನಿಮಗೆ ಮೊದಲು ಬರುತ್ತೆ.
ನೋಡ್ತಾ ಇದ್ದೀರಲ್ಲ, gordhi soppu ಈ ಥರ ಇರುತ್ತೆ. ಇದು ಈ ಥರ ಜಾಸ್ತಿ ತೆನೆ ಬಂದಿದ್ರೆ ಇದನ್ನು ತೆಗೆದುಬಿಟ್ಟು ನಾವು ಸಾರಿಗೆ ಬಳಸ್ತೀನಿ. ತುಂಬ ಸಣ್ಣದಿದ್ರೆ ಏನು ಪರವಾಗಿಲ್ಲ, ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಹಾಕ್ಕೋಬೋದು. ನೋಡಿ, ಸ್ವಲ್ಪ ಎಲ್ಲಾದರೂ ಹುಲ್ಲು ಇರುತ್ತಲ್ವ, ಅರ್ಜೆಂಟ್ ಅರ್ಜೆಂಟ್ ಕೊಯ್ಕೊಂಬಂದಿರುತ್ತೆ ಅಮ್ಮ ಹೊಲದಲ್ಲಿ, ಎಲ್ಲೂ ಇಲ್ಲ, ಆದರೂ ಒಂದ್ಸತಿ ಸುಮ್ಮನೆ ಚೆಕ್ ಮಾಡಿಬಿಟ್ಟು ತೆಗೆದಾಕ್ತಾ ಇದ್ದೀನಿ. ನೋಡಿ ಎಷ್ಟು ಸಖತ್ತಾಗಿದೆ ಅಲ್ಲ. ಯಾವುದೇ ಔಷಧಿ ಹೊಡೆದಿರಲ್ಲ ಇದಕ್ಕೆ, ಯಾವುದೇ ಗೊಬ್ಬರ ಹಾಕಿರಲ್ಲ. ಇದು ಆಟೋಮೆಟಿಕ್ಕಾಗಿ ಮಳೆಗೆ ಬೆಳೆಯೋ ಸೊಪ್ಪು ಇದು. ಇದು ಯಾವುದು ಬೀಜನೂ ಇಲ್ಲ ಅನಿಸುತ್ತೆ, ಅದೇ ಬೀಜ ಬೀಳ್ತಾ ಇರುತ್ತೆ ಹೊಲದಲ್ಲಿ, ಅದೇ ಉಟ್ಕೋತಾ ಇರುತ್ತೆ. ಬಟ್ ಸಾರು ಮಾತ್ರ ಸಖತ್ತಾಗಿರುತ್ತೆ.
ಸೊಪ್ಪನ್ನ ನೋಡಿ ನಾನು ಒಂದು 2 ನಿಮಿಷ ನೀರಲ್ಲಿ ನೆನೆಸ್ಬಿಟ್ಟು ತೊಳಿತಾ ಇದ್ದೀನಿ. ಯಾಕಂದರೆ ಎಲ್ಲಾದರೂ ಚಿಕ್ಕ ಚಿಕ್ಕ ಮಣ್ಣು ಧೂಳಿದ್ರೆ ನೆನೆಸಿದ್ರೆ ಚೆನ್ನಾಗೇ ಹೋಗುತ್ತೆ ಮಣ್ಣು ಅಂತ. 2 ಸತಿ ತೊಳೆದ್ಬಿಟ್ಟು ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ 2 ಸತಿ ತೊಳೆದಿದ್ದೀನಿ. ನೋಡಿ, ಈ ಥರ ನೀಟಾಗಿ ಸ್ವಲ್ಪ ಸ್ವಲ್ಪನೇ ತೊಳೆದ್ಬಿಟ್ಟು ಒಂದು ಬಸೆ ಹಾಕ್ಕೋಬೇಕು. ನೀಟಾಗಿ ನೀರು ಬಸ್ಕೊಂಡಾದಮೇಲೆ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ತೆಗೆದು ತೊಳ್ಕೊಂಡ್ರೆ ನೀಟಾಗಿ ಮಣ್ಣೆಲ್ಲ ಹೋಗಿರುತ್ತೆ. ಮಳೆ ಬಂದಿರೋದ್ರಿಂದ ಅಷ್ಟಿರಲ್ಲ, ಆದರೂ ಸ್ವಲ್ಪ ಇರುತ್ತಲ್ವ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ತೆಗೆದು ಕ್ಲೀನಾಗಿ ತೊಳ್ಕೊಬೇಕು ಗೊರ್ದಿ ಸೊಪ್ಪನ್ನ. ಆ್ಯಕ್ಚುಲಿ ಇದು gorji soppu ಅಂತಾರೆ, ನಮ್ಮ ಆಡು ಭಾಷೆಯಲ್ಲಿ gordhi soppu ಅಂತೀವಿ ಊರ ಕಡೆ. ತೊಳೆದಿದ್ದೆಲ್ಲ ಆಯಿತು.
ತೊಗರಿಬೇಳೆನ ನಾನು 1.5 ಕಪ್ಪು ಕಾಫಿ ಗ್ಲಾಸಲ್ಲಿ 1.5 ಕಪ್ನ ಹೆಚ್ಚು ಕಮ್ಮಿ 1 ಗಂಟೆ ನೆನೆಸಿದ್ದೀನಿ, 1 ಅವರ್ ನೆನೆಸಿದ್ದೀನಿ. ಯಾಕಂದರೆ ಸೊಪ್ಪು ಬೇಗ ಬೆಂದ್ಬಿಡುತ್ತಲ್ವಾ, ಬೇಳೆ ಇನ್ನೂ ಬೆಂದಿರೋದೇ ಇಲ್ಲ. ನಾನೀಗ ಸೊಪ್ಪು ಬೇಳೆ ಒಟ್ಟಿಗೆ ಕೂಗಿಸ್ಕೊಳ್ಳೋದ್ರಿಂದ 1 ಗಂಟೆ ನೆನೆಸಿದ್ದೀನಿ, ಬೇಗ ಕರೆಕ್ಟಾಗಿ ಬೇಯುತ್ತೆ ಸೊಪ್ಪು ಬೇಳೆ. ಇವಾಗ ಇದನ್ನು ನೀಟಾಗಿ ಒಂದು 2-3 ಸತಿ ತೊಳ್ಕೊಳ್ಳೋಣ. ನೋಡಿ, ಬೇಳೆನ ಒಂದು 2-3 ಸತಿ ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ತೊಗರಿ ಬೇಳೆನ 1 ಅವರ್ ನೆನೆಸ್ಬಿಟ್ಟು. ಇವಾಗ ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ. ಇದಕ್ಕೆ ಸೊಪ್ಪು ಕಟ್ ಮಾಡಿಬಿಟ್ಟು ಚಿಕ್ಕದಾಗೆ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ಸೊಪ್ಪನ್ನ ಸ್ವಲ್ಪ ಬಾಡಿತ್ತು. ಇದಕ್ಕೇನು ನಾವು ಕೆಮಿಕಲ್ ಹಾಕಿರಲ್ವಲ್ಲ ಬೆಳೆಯೋದಕ್ಕೆ, ಹಂಗಾಗಿ ನಾನು ಫ್ರಿಜ್ಜಲ್ಲಿ 15 ದಿನ ಆದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿಂದಿದ್ದೀನಿ. ಅಷ್ಟು ಚೆನ್ನಾಗಿರುತ್ತೆ, ಒಂಚೂರು ಹಾಳಾಗಲ್ಲ. ಇವಾಗ ನೋಡಿ, ಒಂಚೂರು ಬಾಡಿತ್ತು, ನೀರಲ್ಲಿ ನೆನೆಸ್ಬಿಟ್ಟು ಒಂದೇ ಒಂದು ನಿಮಿಷ ಬಿಟ್ಟಿರೋದಕ್ಕೆ ಎಷ್ಟು ಫ್ರೆಶ್ ಆಗಿದೆ ನೋಡಿ ಸೊಪ್ಪು. ಇವಾಗ ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಬೇಳೆ ನೆನೆಸಿರೋದಕ್ಕೆ ಸೊಪ್ಪು ಹಾಕ್ತಾಯಿದ್ದೀನಿ, ಕಟ್ ಮಾಡಿರೋದನ್ನು. ಸೊಪ್ಪೆಲ್ಲ ಕಟ್ ಮಾಡಿ ಕುಕ್ಕರ್ ಒಳಗಡೆ ಹಾಕ್ಕೊಂಡಿದ್ದಾಯ್ತಲ್ಲ ಬೇಳೆನೂ. ಉಪ್ಪು ಇವಾಗಲೇ ಹಾಕ್ಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಜೊತೆಗೆ ನೀರು ನಮ್ಮ ಮನೆಗಳಿಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೀರು ಹಾಕ್ಬಿಡೋಣ. ಕುಕ್ಕರ್ ಮುಚ್ಚಿಬಿಟ್ಟು ಕ್ಲೋಸ್ ಮಾಡಿ ಒಂದು ವಿಷಲ್ ಮಾತ್ರ ಕೂಗಿಸ್ಕೊಳ್ಳೋಣ, ಇಲ್ಲಾಂದರೆ ಎಲ್ಲ ಕದ್ರಕೊಂಡು ಹೋಗ್ಬಿಡುತ್ತೆ. ಬೇಳೆನೂ ನೆಂದಿರುತ್ತಲ್ವಾ, ಫುಲ್ ಕದ್ರಿಕೊಂಡ್ಬಿಡುತ್ತೆ.
ಫ್ರೆಂಡ್ಸ್, ನಾನು ಬೇಳೆನೂ ಸೊಪ್ಪು ಬೇಯಕ್ಕಿಟ್ಟಿದ್ನಲ್ಲ ನೋಡಿ, ಬೆಂದಿದೆ ಇವಾಗ. ಇದು ನೋಡಿ ಬಸಿಯೋದಿರುತ್ತಲ್ಲ, ಅದರಲ್ಲಿ ಬಸ್ಕೊಂಡ್ಬಿಡೋಣ. ನೋಡ್ತಾ ಇದ್ದೀರಲ್ಲ, ಸೊಪ್ಪು ಬೇಳೆನ ನಾನು ಈ ಥರದ್ರಲ್ಲಿ ಬಸ್ಕೊಂಡಿದ್ದೀನಿ. ಸಪ್ಪೆಸರೆಲ್ಲ ಒಂದು ಕಡೆ ಇಟ್ಟಿದ್ದೀನಿ ನೋಡಿ, ಸಪ್ಪೆಸರು ಇದ್ರೊಳಗೆ ಬಸ್ಕೊಂಡಿದ್ದೀನಿ. ಇವಾಗ ರುಬ್ಬಕ್ಕೆ ಏನೇನು ಬೇಕು ಅದನ್ನ ಹಾಕ್ಕೊಳ್ಳೋಣ ಮಿಕ್ಸಿ ಜಾರ್ಗೆ. ನೋಡಿ, ಬೇಯಿಸಿರೋ ಅಂತ ಬೇಳೆ ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ ನಾನು ರುಬ್ಬೋದಕ್ಕೆ. ಜೊತೆಗೆ ಒಂದು ಬೆಳ್ಳುಳ್ಳಿನ ಬಿಡಿಸಿಟ್ಟಿರೋ ಒಂದು ಬೆಳ್ಳುಳ್ಳಿ ಹಾಕಬೇಕು ನೋಡಿ. ಜೊತೆಗೆ ಹಸಿರು ಮೆಣಸಿನ್ಕಾಯಿನ ಹುರಿದಿರೋದು, ಹಸಿದು ಬೇಡ, ಯಾವಾಗಲೂ ಹುರಿದೇ ಹಾಕೋಬೇಕು ನಾವು. ಸ್ವಲ್ಪ ಮೆಣಸು ನೋಡಿ, ಮೆಣಸು ಜಾಸ್ತಿ ಆಗ್ತಾ ಇರೋದ್ರಿಂದ ನಾನು ಹಸಿರು ಮೆಣಸಿನ್ಕಾಯಿ 5 ಹಾಕ್ಕೊಂಡಿದ್ದೀನಿ, 5 ಇಲ್ಲಾಂದ್ರೆ 6 ಇದೆ ಅಷ್ಟೇ. ಮೆಣಸನ್ನ ನಾವು ಅಡುಗೆಲಿ ಯೂಸ್ ಮಾಡೋದ್ರಿಂದ ನಮಗೆ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ. ಎಲ್ಲದಕ್ಕೂ ಯಾವ್ದ್ಯಾವ್ದಕ್ಕೂ ಯೂಸ್ ಮಾಡೋಕ್ಕಾಗುತ್ತೋ ಅದಕ್ಕೆಲ್ಲ ಯೂಸ್ ಮಾಡಬೇಕು ಮೆಣಸನ್ನ. ನೋಡಿ, ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ ಮಿಕ್ಸಿಗೆ. ಜೊತೆಗೆ ನೆನೆಸಿಟ್ಟಿರೋ ಹುಣಸೆಹಣ್ಣು, ಒಣಗಿರೋದು ಹಾಕ್ಕೊಂಡ್ರೆ ನಮಗೆ ನುಣ್ಣಗಾಗಲ್ಲ, ಹಂಗಾಗಿ ನಾನು ಹೆಚ್ಚು ಕಮ್ಮಿ ಒಂದು ಹಾಫ್ ಆನ್ ಅವರ್ ನೆನೆಸಿದ್ದೀನಿ. ಆ ನೆನೆಸಿರೋ ಹುಣಸೆಹಣ್ಣ ಹಾಕ್ತಾ ಇದ್ದೀನಿ. ಹುಳಿ ಜಾಸ್ತಿ ಇಷ್ಟಪಡೋರು ಸ್ವಲ್ಪ ಹಾಕೋಬೋದು, ನಾವು ಸ್ವಲ್ಪ ಹುಳಿ ಕಡಿಮೆನೇ ಯೂಸ್ ಮಾಡೋದು, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ಜೊತೆಗೆ ನೋಡಿ ತೆಂಗಿನಕಾಯಿ ಒಂದು ಸ್ವಲ್ಪ ರುಬ್ಬೋದಕ್ಕೆ.
ಜೊತೆಗೆ ಕೊತ್ತಂಬರಿ ಸೊಪ್ಪು ತೊಳೆದು ಕಟ್ ಮಾಡಿರೋದು. ಸಪ್ಪೆಸರು ಬಸ್ಕೊಂಡಿದ್ನಲ್ಲ, ಅದನ್ನೇ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕೊಂಬಿಡೋಣ, ಜಾಸ್ತಿ ಬೇಡ, ಸಿಡಿಯುತ್ತೆ, ಸಪ್ಪೆಸರು ಸುಡ್ತಾ ಇರುತ್ತಲ್ವಾ, ಒಂಚೂರೇ ಚೂರು ಹಾಕೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸಿಗೆ ಹಾಕೊಂಬಿಡೋಣ. ಮಿಕ್ಸಿಗೆ ಹಾಕಿದ್ದೆಲ್ಲ ಆಯಿತು. ಇವಾಗ ಸಪ್ಪೆಸರು ಇದೆಯಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಸಪ್ಪೆಸರು ನೋಡಿ ಒಂದು ಬಟ್ಲಿದೆ ನಾನು ತೆಗೆದಿಟ್ಟಿರೋದು, ಅಷ್ಟಕ್ಕೂ ಖಾರ ಮಿಕ್ಸ್ ಮಾಡೋದು ಬೇಡ. ಬೇಕಂದ್ರೆ ನಾವು ಟೇಸ್ಟ್ ನೋಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ತೆಗೆದಿಟ್ಟಿರ್ತೀನಿ. ಜೊತೆಗೆ ನನಗೆ ಮಿಕ್ಸಿ ಜಾರ್ ತೊಳ್ಕೊಳ್ಳೋಕು ಅದನ್ನೇ ಯೂಸ್ ಮಾಡಬೇಕಲ್ವಾ. ಇವಾಗ ಮಿಕ್ಸಿಗೆ ಹಾಕಿದ್ದಿರೋ ಖಾರ ಮತ್ತು ಆ ಸಪ್ಪೆಸರು ಬಸ್ಕೊಂಡಿರ್ತೀವಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಮಗೆ ಎಲ್ಲಾದರೂ ಸಿಕ್ಕಿದ್ರೆ ಬೇಕಂದರೆ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಮುದ್ದೆಗಂತೂ ಅಷ್ಟು ಒಳ್ಳೆ ಕಾಂಬಿನೇಷನ್ನು, ಜೊತೆಗೆ ಆರೋಗ್ಯಕ್ಕೂ ಒಳ್ಳೆಯದು. ಯಾವುದೇ ಕೆಮಿಕಲ್ಸು ಗೊಬ್ಬರ ಹಾಕದೆ ಬೆಳೆದಿರೋದಲ್ವಾ, ತಾನಾಗೆ ಬೆಳೆದಿರೋದಲ್ವಾ. ನೋಡಿ, ಖಾರ ಮಿಕ್ಸ್ ಮಾಡಿದ್ನಲ್ವ, ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಉಪ್ಪುನ ನಾನು ಆಲ್ರೆಡಿ ಸೊಪ್ಪು ಬೇಯೋದಕ್ಕೆ ಹಾಕಿದ್ದೀನಿ ಅಲ್ವಾ, ಸೊ ಸಪ್ಪೆಸರಲ್ಲೇ ಇರುತ್ತೆ ಉಪ್ಪು. ನಾವು ಟೇಸ್ಟ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪು ಬೇಕಂದ್ರೆ ಹಾಕ್ಕೋಬೋದು. ಸೊ ಈ ಸಾಂಬಾರ್ ಆಗಿದೆ. ಒಂಚೂರು ಒಗ್ಗರಣೆ ಕೊಟ್ಕೊಳ್ಳೋಣ, ಇನ್ನು ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಸಾರಿಗೆ ಸ್ವಲ್ಪ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಏನಿಲ್ಲ, ಜಸ್ಟ್ ಒಂದೆರಡು ಸಾಸಿವೆ ಸಿಡಿಸಿ ಕರ್ಬೇವು ಸಿಡಿಸ್ಕೊಳೋದು. ಸಾರೊಳಗೆ ಹಾಕ್ಬಿಡೋಣ. ಇದೇ ಬಾಣ್ಲಿಲಿ ಒಗ್ಗರಣೆಗೆ ಇಟ್ಕೊಳ್ಳೋಣ ಕಾಳಿಗೆ.
ಈ ಗೊರ್ಜಿ ಸೊಪ್ಪಿನ ಸಾರನ್ನ ನಾವು ಬಿಸಿ ಮಾಡಬಾರ್ದು ಯಾವಾಗಲೂ. ಬಿಸಿ ಮಾಡಿದ್ರೆ ಅದು ಟೇಸ್ಟ್ ಕಡಿಮೆ ಆಗುತ್ತೆ. ಹಾಗೇ ಇರಬೇಕು, ಬಿಸಿ ಮಾಡ್ದಂಗೆ ಹಂಗೆ ತಿನ್ನಬೇಕು.
ಸೊಪ್ಪೆಲ್ಲ ಬಸ್ಕೊಂಡಿದ್ದೆಲ್ಲ ಆಯ್ತಲ್ಲ, ಸಾರೆಲ್ಲ ರುಬ್ಬಿದ್ದು ಮಿಕ್ಸ್ ಮಾಡಿದ್ದಾಯ್ತಲ್ಲ. ಇದು ಒಗ್ಗರಣೆಗೆ ಜಸ್ಟ್ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ನಾರ್ಮಲ್ ಒಗ್ಗರಣೆ ಹಾಕೋ ಥರನೇ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ, ಉಪ್ಪು ನಾನು ಫಸ್ಟೇ ಬೇಯಿಸೋದಕ್ಕೆ ಹಾಕಿದ್ದೆ, ಹಂಗಾಗಿ ಒಂದು ಚಿಟಿಕೆ ಹಾಕಿದ್ದೀನಿ ಅಷ್ಟೇ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ ಸಖತ್ತಾಗಿದೆ ತಿನ್ನೋಕೆ. ಎಳೆ ಸೊಪ್ಪಲ್ವಾ, ಚೆನ್ನಾಗಿ ಬೆಂದೋಗಿದೆ, ಸೂಪರಾಗಿದೆ gordhi soppu, ಒಳ್ಳೆ ಟೇಸ್ಟಾಗಿರುತ್ತೆ. ಇದಕ್ಕೆ ನಾವು ಬಿಸಿ ಮುದ್ದೆ ಅನ್ನ ಮಾಡಿಕೊಂಡು ಊಟ ಮಾಡೋಣ.
ನನ್ನ ಪುಟಾಣಿಗೆ ನೀರಲ್ಲಿ ಆಡೋದು ಅಂದರೆ ಅದು ಎಷ್ಟು ಇಷ್ಟನೋ ಗೊತ್ತಿಲ್ಲ. ನನ್ನ ಪುಟಾಣಿಗೆ ಅಂತಲ್ಲ, ಮಕ್ಕಳಿಗೆ ಯೂಶ್ವಲಾಗಿ ಮಕ್ಕಳಿಗೆ ಇಷ್ಟ ನೀರಲ್ಲಿ ಆಟ ಆಡೋದು. ನಾನು ಗಿಡಕ್ಕೆ ನೀರು ಹಾಕಪ್ಪ ಅಂತ ಕೊಟ್ಟರೆ ಪಾಟ್ಗಳಿಗೆ ಒಂದು ಸ್ವಲ್ಪ ಪಾಟಿಗೆ ಹಾಕ್ತಾನೆ, ಒಂದು ಸ್ವಲ್ಪ ಕೆಳಗಡೆ ಹಾಕ್ತಾನೆ, ಹಿಂಗೆ ಮಾಡಿಕೊಂಡು ಸ್ವಲ್ಪ ನೀರಂತೂ ವೇಸ್ಟ್ ಮಾಡ್ತಾ ಇದ್ದಾನೆ. ಸ್ವಲ್ಪ ಮಳೆ ಬಂದಿದ್ದರಿಂದ ಜಾಸ್ತಿ ಏನು ಬೇಕಾಗಿರಲಿಲ್ಲ, ಆದರೂ ಪಾಟ್ಗಳಿಗೆ ರೆಗ್ಯುಲರಾಗಿ ಸ್ವಲ್ಪ ಹಾಕ್ಲೇಬೇಕಾಗುತ್ತಲ್ಲ, ಅವನಿಗೂ ಬೇಜಾರಾಗಬಾರ್ದಲ್ವ ಅಂತ ನಾನು ಜಾಸ್ತಿ ಕಂಟ್ರೋಲ್ ಮಾಡೋಕ್ಕೆ ಹೋಗಲ್ಲ. ಹಂಗಂತ ನೀರು ಜಾಸ್ತಿ ವೇಸ್ಟ್ ಮಾಡೋಕ್ಕೂ ಬಿಡಲ್ಲ. ನಾನು ಸೊಪ್ಪು ತೊಳೆದಿದ್ದು, ಬೇಳೆ ತೊಳೆದಿದ್ದೆಲ್ಲ ನೀರು ಸ್ಟಾಕ್ ಮಾಡಿಟ್ಟಿರ್ತೀನಿ. ಅದನ್ನು ತೊಗೊಬಂದು ನನ್ನ ಪುಟಾಣಿ ವೇಸ್ಟ್ ಮಾಡ್ತಾ ಇದ್ದಾನೆ, ಸ್ವಲ್ಪ ಪಾಟಿಗೆ ಹಾಕ್ತಾ ಇದ್ದಾನೆ.
ಮಳೆ ಬಂದಿರೋದ್ರಿಂದ ಎಲ್ಲ ಚಿಗುರು ಬಿಟ್ಟೈತೆ. ಹಸುಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯ್ತು ಮೇಯಕ್ಕೆ ನಮ್ಮನೆ ಅಕ್ಕಪಕ್ಕ. ಬಾಳ ಎಸಿಬೇಡ ಪುಟಾಣಿ ಕೆಳಗೆ.
ಯಪ್ಪ, ನಮ್ಮನೆ ಅಕ್ಕಪಕ್ಕ ಒಣಗಲು ನೋಡೋಕ್ಕಾಗ್ತಿರಲಿಲ್ಲ ಈ ಬಿಸಿಲಿಗೆ. ಇವಾಗ ಸ್ವಲ್ಪ ಬಿಸಿಲು ಬಂದಿರೋದ್ರಿಂದ ಎಲ್ಲ ಅಚ್ಚು ಕಾಣಿಸ್ತಾ ಇದೆ. ಫುಲ್ ಸ್ವಲ್ಪ ಗ್ರೀನ್ ಬರ್ತಾ ಇದೆ ಇವಾಗ. ಮಳೆ ಬಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಇವಾಗ ಸ್ವಲ್ಪ ಮಳೆ ಬಂದಿರೋದ್ರಿಂದ ಎಲ್ಲ ಗ್ರೀನಾಗಿ ಕಾಣಿಸ್ತಾ ಇದೆ. ತೊಂಡೆ ಗಿಡ ನೋಡಿ ಎಷ್ಟು ಹಸಿರಾಗಿ ಕಾಣಿಸ್ತಾ ಇದೆ ಅಲ್ವಾ ಆ ಕಡೆ.
ಬಾಲ್ ನೀನೇನು ಹೇಳಿದ್ ನಾನು ಪಾಪು, ಅಲ್ಲಿ ಬಾಲ್ ಕೆಳಗೆ ಎಸಿಬೇಡ ಅಂತ ತಾನೇ ಹೇಳ್ದೆ. ಮಾಡಬೇಡ ಅಂದಿದ್ದೆ ಮಾಡ್ತೀಯಲ್ಲ ಪುಟಾಣಿ. ಹಾಂ, ಜಂಪ್ ಹೊಡ್ದಿಯಪ್ಪ ನೀನೇ ಸ್ಪೈಡರ್ ಮ್ಯಾನ್ ಅಲ್ಲ ಜಂಪ್ ಹೊಡೆಯೋಕ್ಕೆ. ನಾನು ಕೆಳಗಡೆ ಹೋದಾಗ ತೆಕ್ಕೊಡ್ತೀನಿ ಬಾ ಇವಾಗ.
ನೀನೇ.
ನಾನೇ ತೆಕ್ಕೊಡ್ತೀನಿ ಬಾ, ಹೋಗೋಣ ಕೆಳಗೆ. ಬಟ್ಟೆ ಎತ್ಕೊಂಡು ಹೋಗೋಣ, ಆಮೇಲೆ ಬಂದು ಆಟ ಆಡುವಂತೆ ಬಾ.
ಬಾ.
ಪಾಪು ನೋಡಿ, ಬಾಲ್ ಎಸಿಬೇಡ ಅಂತಂದ್ರೆ ಕೆಳಗಡೆ ಎಸ್ಬಿಟ್ಟವನೆ, ಇವಾಗ ತೆಕ್ಕೊಡು ಅಂತಾನೆ.
ತಕ್ಕೊಡು.
ಬಾ ಮಗನೇ. ಇದೊಂಥರ ಗಿಡ ನಮ್ಮ ಮನೆಯವ್ರು ತಂದು ಕೊಟ್ಟರು, ಚೆನ್ನಾಗಿದೆ. ಬಟ್ ಅದೇ ಪೂಜೆಗೇನು ಬಳಸಲ್ಲ, ಸುಮ್ಮನೆ ಶೋ ಹೂವು ಅಷ್ಟೇ. ಇವಾಗ ಸ್ಟಾರ್ಟ್ ಆಗ್ತೈತೆ, ಎಷ್ಟೊಂದು ಹೂವು ಬಿಟ್ಟೈತೆ ನೋಡು. ಬಟ್ ಅದೇ ಅರಳಿದ್ರೂ ಒಂದು ದಿವಸಕ್ಕೆ ಬಾಡ್ತಾ ಇಲ್ಲ, ಇದು ಇರುತ್ತೆ ತುಂಬ ದಿವಸ. ಇಲ್ಲೆಲ್ಲ ಮೊಗ್ಗೊಡ್ದಿದೆ, ಇಲ್ಲೆಲ್ಲ ಬಿಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲೆಲ್ಲ ಬಿಟ್ಟಿದೆ. ಎಷ್ಟು ಗೊತ್ತಾ, ಇಷ್ಟೇ ಇಷ್ಟು ಚಿಕ್ಕ ಗಿಡ ತೊಗೊಂಬಂದಿದ್ದು ನಮ್ಮ ಮನೆಯವರು, ಎಷ್ಟು ದೊಡ್ಡದಾಗಿ ಹೂವು ಬಿಟ್ಟಿದೆ ನೋಡಿ. ಬಟ್ ಅದೇ ಏನು ಬೇಜಾರಂದರೆ ಪೂಜೆಗೂ ಮುಡ್ಸೋಕ್ಕಾಗಲ್ಲ, ನಾವು ಮುಡ್ಕೊಳಕ್ಕಾಗಲ್ಲ, ಬರೀ ಶೋಗೋಸ್ಕರ ಬೆಳೆಸ್ಬೇಕಷ್ಟೇ ಇದನ್ನು. ಬಟ್ ನನಗೆ ಹೆಸರು ಗೊತ್ತಿಲ್ಲ ನೋಡಿ. ಈ ಗರ್ಕೆ ನಾನು ಮೈಸೂರಿಂದ, ಅದೇ ನಮ್ಮ ಮನೆಯವ್ರ ಅತ್ತೆ ಅನಿತಕ್ಕ ಇದ್ದಾರೆ ಅಂತ ಹೇಳಿದ್ನಲ್ಲ ಲಾಸ್ಟ್ ಹಿಂದಿನ ಬ್ಲಾಗಲ್ಲಿ, ಮೈಸೂರ್ದೆಲ್ಲ ನೋಡಿರ್ಬೋದು ನೀವು. ಅವ್ರ ಮನೆಯ ಪಕ್ಕದಲ್ಲಿ ಹಾಕಿದ್ರು, ಗಣೇಶನಿಗೆ ಇಡ್ತಾರೆ, ಏನೋ ಸ್ಪೆಷಲ್ ಗರ್ಕೆ ಅಂತಂದರು. ತುಂಬ ಚೆನ್ನಾಗಿದೆ. ಸಪ್ರೇಟಾಗಿ ನಾನು ಬೆಳೆಸ್ಬಿಟ್ಟು ಇದನ್ನು ಗಣೇಶಗೆ ಇಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ರೋಡ್ ಸೈಡಲ್ಲೆಲ್ಲ ಬೆಳೆಸಿರೋದು ಯಾರಾದರೂ ತುಳಿದಿರ್ತಾರೆ, ಆ ಥರ ಪ್ರಾಬ್ಲಮ್ಮೇ ಇಲ್ಲ. ಇಷ್ಟೇ ತಂದಿದ್ದು ನಾನು ಬೇರು ನೋಡಿ ಎಷ್ಟು ದೊಡ್ಡದಾಗಿದೆ ಇವಾಗ. ಒಂದು 5 ಇಲ್ಲಾಂದರೆ 9 ಕಿತ್ಬಿಟ್ಟಿರ್ತೀನಿ. ಇನ್ನು ಸ್ವಲ್ಪ ದೊಡ್ಡದಾದ್ಮೇಲೆ 21 ಇಡೋಣ ಅಂತ. ಇವಾಗಲೇ ಕಿತ್ಬಿಟ್ರೆ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ.
ನೋಡಿ, ನನ್ನ ಮಗ ನಾನು ಪೂಜೆ ಮಾಡಿ ಬರೋ ಅಷ್ಟೊತ್ತಿಗೆ ಏನೋ ತೆಗಿಯೋಕ್ಕೆ ಅಂತ ಯಾವುದೋ ಬಾಕ್ಸ್ ಕೆಳಗಡೆ ಇಟ್ಟಿದ್ದೆ. ಪಾಸ್ಪೋರ್ಟ್ ಸೈಜು ಫೋಟೋಗಳು ಏನೇನು ತೆಗ್ಸಿರ್ತೀವಲ್ಲ ಅದನ್ನೆಲ್ಲ ನಾನು ಒಂದು ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ, ಈಸಿಯಾಗಿ ಸಿಗಂಗಿರುತ್ತೆ ಅಂತ. ಅದನ್ನ ಎತ್ಕೊಂಬಂದು ಎಲ್ಲ ಆಡ್ಕೊಂಡು ಕೂತ್ಬಿಟ್ಟಿದ್ದಾನೆ. ಯಾರ್ಯಾರಿದ್ದಾರೆ ಪುಟಾಣಿ? ನೋಡಿ, ನನ್ನ ಮಗಳು ಎಷ್ಟು ಸಣ್ಣವಳಿದ್ದಾಗ LKGಲಿ ತೆಗ್ಸಿದ ಫೋಟೋ ನನ್ನ ಮಗಳದು.
ಡ್ಯಾಮ್.
ಆ ದ್ಯಾಮಜ್ಜಿನ ಇದು ಟೆಂತಲ್ಲಿ ತೆಗ್ದಿರೋ ಫೋಟೋ ನಂದು. ಮಗಳಾಗ್ಲೇ ಸ್ಕೂಲ್ಗೆ ಹೋಗ್ಬೇಕಾದ್ರೆ 5th ಅನ್ಸುತ್ತೆ. ಇದು ನನ್ನ ಮಗಳೇ. ಇದು ಯಾವಾಗ? ಇದು ಮೋಸ್ಟ್ಲಿ LKG UKG ಇದೆ. ಅರ್ಧ ಹಾಕ್ಬಿಟ್ಟವನು ಆಲ್ರೆಡಿ ನನ್ನ ಮಗ. ಇದೊಂದೇ ನಂದಿರೋದು ಚಿಕ್ಕ ವಯಸ್ಸಿನ ಫೋಟೋ ಅಂದರೆ ಇದೊಂದೇ ಇರೋದು ನಂದು.
ಬೆಕ್ಕೆ.
ಈ ಕಡೆ ಬಾರೋ ಈ ಕಡೆ ಬಾರೋ ಚಿನ್ನಿ.
ನನ್ ಕಾನೆ ನೋಡ್, ನನ್ ಕಾನೆ.
ನೆಕ್ಕುತ್ತಾ ಏನೋ ಕೊಡ್ತಿದೀಯಾ ಅಂತ.
ನಾವು ಯಾರು ತಿಂದಾರ, ನೀನೇ ತಿನ್ಬೇಕು.
ಓಹೋ, ದೊಡ್ಡ ಮನುಷ್ಯ, ನಿನಗೆ ತಿನ್ನಿಸ್ತಾರೆ ಅಂತ ಬೆಕ್ಕಿಗೂ ತಿನ್ನಿಸ್ತಾರಿರ. ಸೊ ನಾನು ಹೇಳಿದ್ನಲ್ಲ, ಕೊರ್ದಿ ಸೊಪ್ಪಿನ ಸಾರಿಗೆ ಬಿಸಿ ಮುದ್ದೆ ಮಾಡ್ಕೋಬೇಕು ಅಂತ. ರಾತ್ರಿ ನಮ್ಮ ಮನೆಯವರು ಲೇಟಾಗಿ ಬರೋದ್ರಿಂದ ನಾನು ಮುದ್ದೆ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊತೀನಿ. ಬಿಸಿ ಬಿಸಿದು ಊಟ ಮಾಡ್ಕೋಬೋದಲ್ಲ, ತಣ್ಣಗಾದರೆ ಮುದ್ದೆ ತಿನ್ನೋಕ್ಕಾಗಲ್ಲ. ಫ್ರೆಂಡ್ಸ್, ನಾನು ಮಾಡಿರೋ ಗೊರ್ದಿ ಸೊಪ್ಪಿನ ಸಾರು ನಿಮಗೆ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. Thank you for watching.